ಲೈ, ಯಾಕೋ ಹಂಗಿದೀಯಾ ನಂದ?
ಏಯ್, ನನಗೆ ಶತ್ರುಗಳು ಊರೊಳಗೆಲ್ಲೂ ಇಲ್ಲ, ಇಲ್ಲೇ ಅವರೇ.
ಯಾರು ಅದು? ಯಾರಂತ ಹೇಳೋ, ಶೂಟ್ ಮಾಡ್ತೀನಿ.
ನೀನೇ, ಇನ್ಯಾರು?
ಅಯ್ಯಪ್ಪ ಆಪಿ ನನ್ನ ಮಗನೇ, ನಾನೇನೋ ಮಾಡಿದೆ ಸರ್?
ಯಾರು?
ಸರ್, ಅದೇ ಅಡುಗೆಯವ್ರು ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಬಂದೆ ಸರ್. ಯಾರೋ ಹೇಳಿದ್ರು ನಿಮ್ಗೆ ಪರಿಚಯ ಇದ್ರು, ಅದಕ್ಕೆ ಬಂದೆ. ಏನಪ್ಪ ನಿನ್ನ ಹೆಸರು? ರಾಜಪ್ಪ ಅಂತ ಸರ್. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಡುಗೆ ಮಾಡಬೇಕು. ಮಾಡ್ತೀನಿ ಸರ್, ನಿಮ್ಗೆ ಏನು ಅಡುಗೆ ಬೇಕು ಅಂತ ಹೇಳ್ರಿ, ಐದು ನಿಮಿಷ ರೆಡಿ ಮಾಡ್ಕೊತೀನಿ ಸರ್. ನಾನು ಎಕ್ಸ್ಪರ್ಟು ಸರ್ ಅಡುಗೆ ಮಾಡೋದ್ರೊಳಗೆ. ಮದುವೆಗಳಿಗೆಲ್ಲ ಅಡುಗೆ ಮಾಡೋಕ್ಕೋತೀನಿ ಸರ್. ಮತ್ತು ನೀನು ಹೆಂಗಪ್ಪ ಇಲ್ಲಿ ಅಡುಗೆ ಮಾಡ್ತೀಯಾ ಮದುವೆಗೆಲ್ಲ ಅಡುಗೆ ಮಾಡೋಕ್ಕೋದ್ರೆ? ಸರ್, ಮದುವೆ ಅಂತಂದರೆ ಸಾಯಂಕಾಲ ಹೋಗೋದು ನಾವು ಮದುವೆಗೆ ಅಡುಗೆ ಮಾಡೋಕ್ಕೆ. ಸಾಯಂಕಾಲ ಹೋಗೋಷ್ಟ್ರಲ್ಲಿ ನಿಮ್ಗೆ ಏನು ಬೇಕೋ ಅದೆಲ್ಲ ರೆಡಿ ಮಾಡಿಕ್ಕಿ ಹೋಗಿರ್ತೀನಿ ಸರ್. ತಿರುಗಿ ಮಧ್ಯಾಹ್ನ ಅಷ್ಟರಲ್ಲಿ ಬಂದ್ಬಿಡ್ತೀನಿ ಸರ್. ಯಾಕಂತಂದರೆ ಅದು ನನ್ನ ಜೀವನ ಸರ್, ನಾನು ಅದನ್ನೇ ನಂಬ್ಕೊಂಡಿದ್ದೀನಿ. ಸರಿನಪ್ಪ, ಆಯಿತು. ಇಪ್ಪತ್ತೆರಡು ಸಾವಿರ ರೂಪಾಯಿ ಸಂಬಳ ಕೊಡ್ತೀರ, ನೀನು ಮೂರೊತ್ತು ಅಡುಗೆ ಮಾಡಬೇಕು ಸರ್. ಕಡಿಮೆ ಆಗಿಲ್ಲೇನು ಸರ್? ನಾವಿವಾಗ ಅಡುಗೆ ಮಾಡೋಕ್ಕೋದ್ರೆ ನಾವು ಒಂದು ದಿವಸಕ್ಕೆ ಮೂರರಿಂದ ನಾಲ್ಕು ಸಾವಿರ ತೊಗೊತೀರಿ, ನೀವು ಇಪ್ಪತ್ತೆರಡು ಸಾವಿರ ರೂಪಾಯಿ ಅಂದರೆ ಕಡಿಮೆ ಅಲ್ಲ ಸರ್. ನೋಡಿ ರಾಜಪ್ಪ, ಇವಾಗ ಬಂದಿದ್ಯಾ, ನಿನ್ನ ಕೆಲಸ ನೋಡಿ ಆಮೇಲೆ ನಾವು ದುಡ್ಡು ರೈಸ್ ಮಾಡ್ತೀರಿ, ಆಯಿತಾ? ಸರಿ ಸರ್, ಆಯಿತು ಸರ್. ಬಟ್ಟೆ ವಾಶ್ ಮಾಡೋಕೆ ಒಬ್ಬನು ಬರ್ತಾನೆ, ನೆಲ ಒರ್ಸೋಕೆ ಒಬ್ಬರು ಬರ್ತಾನೆ, ನಿಂದೇನಿದ್ರು ಅಡುಗೆ ಡಿಪಾರ್ಟ್ಮೆಂಟು. ಸರಿ ಸರ್. ಸರ್, ಹೆಂಗಸರು ಯಾರೂ ಬರಲ್ಲ ಸರ್? ಇಲ್ಲ ಇಲ್ಲ, ನಮಗೆ ಹೆಂಗಸರು ಅಂದರೆ ಅಲರ್ಜಿ, ನಾವು ಅವ್ರ ವಿಷಯಕ್ಕೆ ಹೋಗಲ್ಲ, ನಾವೇನಿದ್ರು ಬ್ಯಾಚುಲರ್ಸು. ಸರಿ ಸರ್, ಆಯಿತು ಸರ್. ಸರ್, ನೀವು ಅಂತಂದರೆ ನಮ್ಮೂರವರೇ ಬಂದು ಏನು ಕೆಲಸ ಬೇಕಾದ್ರೂ ಮಾಡ್ಕೊಡ್ತಾರೆ. ಕರ್ಕೊಂಬನ್ನಿ ಒಂದು ದಿವಸ ನೋಡೋಣ. ಮನೆ ಕೆಲಸ ಎಲ್ಲ ನೀವು ಇಬ್ಬರೇ ಮಾಡ್ಕೊತೀರಿ ಅಂತಂದರೆ ಇವಾಗ ಬರೋ ಇಬ್ಬರು ಸಂಬಳನೂ ನಿಮಗೆ ಕೊಟ್ಬಿಡ್ತೀವಿ. ಆಯಿತು ಸರ್, ಆಯ್ತು ಆಯಿತು. ನನ್ನ ಹೆಂಡ್ತಿ ನನ್ನ ಮಗನ ಜೊತೆಯಲ್ಲಿ ಕರ್ಕೊಂಬರ್ತೀನಿ ಸರ್. ಓ, ಮಗನೂ ಇದ್ದಾನಾ? ಹೌದು ಸರ್, ಮಗನೂ ಇದ್ದಾನೆ ಸರ್. ನಿನ್ನೆ ಬಂದಿದ್ದೆ, ನಿಮ್ಮ ಮನೆ ಬೀಗ ಹಾಕಿತ್ತು. ಇಲ್ಲ ಇಲ್ಲ, ನಾವು ಒಂದು ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ವಿ. ಸರಿ, ಮಗನೂ ಕರ್ಕೊಂಬಾ. ಈ ಇದರಲ್ಲಿ ಕಾಂಪೌಂಡಲ್ಲಿ ಗಿಡ ಐತೆ, ಅದಕ್ಕೆಲ್ಲ ನೀರು ಹಾಕೋದು, ಕಾರ್ ತೊಳೆಯೋದು, ಗಾಡಿ ತೊಳೆಯೋದು, ಏನಾದರೂ ಕೆಲಸ ಒಂದು ಮಾಡ್ತಾ ಇರಲಿ, ಕೆಲಸ ಇರುತ್ತಲ್ಲ, ನೋಡೋಣ, ನಿಮ್ಮ ಕೆಲಸದ ಮೇಲೆ ಡಿಪೆಂಡು. ಸರಿ ಸರ್, ಆಯಿತು ಸರ್, ಕರ್ಕೊಂಬರ್ತೀನಿ. ಇವಾಗ ಹೋಗಿ ಸ್ಟ್ರಾಂಗಾಗಿ ಒಂದು ಎರಡು ಕಾಫಿ ಮಾಡ್ಕೊಂಬರ್ಬೇಕು, ಆಯಿತಾ? ಬರೋವಾಗ ಹಾಲು ತಂದಿದ್ದೀವಿ, ಹಾಲು ಅಡುಗೆ ಮನೇಲಿದೆ, ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಬನ್ನಿ. ಸರಿ ಸರ್. ನೋಡಿ ಸರ್, ಎಲ್ಲ ಆಯಾಸನೂ ಹೊರಟೋತೈತೆ ನಾನು ಮಾಡಿದ ಕಾಫಿ ಕುಡಿದ್ರೆ. ಸರಿ ಸರಿ, ಮಾಡ್ಕೊಂಬೋಗಿ ಸರ್. ಆ ಸಾರ್ ಏನು ಮಾತಾಡ್ತಾ ಇಲ್ಲಲ್ಲ ಸರ್? ಆ ಸಾರ್ಗೇನೋ ಇಷ್ಟ ಇಲ್ಲೇನೋ? ಇಲ್ಲ ಇಲ್ಲ, ಅವನೇನು ಮಾತಾಡಲ್ಲ ಹಂಗೆ ಯಾವಾಗ್ಲೂ. ಹ್ಞೂ, ನಿಮ್ಮ ಕೆಲಸ ನೀವು ಮಾಡೋಗಿ. ಸರಿ ಸರ್, ಆಯಿತು. ಲೇ, ಏನಾಯಿತು ನಿಮಗೆ?
ಏ ಹೋಗಲ್ಲ, ನಾನು ಹೇಳಿಲ್ಲ, ಅದೇನೋ ಹೇಳ್ತಾರಲ್ಲ ಹಂಗೆ. ನಾನು ಮುಗ್ಲಾಗೆ ಇದೆಯಾ ನನ್ನ ಶತ್ರು ನೀನು?
ಅಲ್ಲ, ಏನು ಕಾರಣ ಅಂತ ಹೇಳಿದ್ರೆ ಏನೋ ಶತ್ರು ಶತ್ರು ಅಂತ ನೀನು.
ನಾನು ಹೇಳ್ದೆ ತಾನೇ ಆ ಡೈಮಂಡ್ನ ಎತ್ಕೊಂತೀನಿ ಅಂತ, ನೀನು ಯಾಕೋ ಬೇಡ ಅಂತ ಹೇಳಿದ್ದು?
ಇವರೇನು ಡೈಮಂಡ್ ಅಂತವ್ರೆ? ಲೇ, ಏನು ಅನ್ಕೊಂಡಿದ್ಯಾ ನೀನು? ಸುಮ್ಮನೆ ಇರಬೇಕು, ನಾನು ಹೇಳ್ದಂಗೆ ಕೇಳಬೇಕು ನೀನು. ಏನು ತಮಾಷೆ ಅನ್ಕೊಂಡಿದ್ಯಾ ಅಲ್ಲಿ ಹೋಗಿ ಮುಟ್ಟೋದು? ಹಾಂ,
ಏ ಹೋಗಲ್ಲ, ಯಾವಾಗ ನೋಡಿ ಹಿಂಗೆ ಹೇಳ್ತೀಯಾ?
ಸುಮ್ಮನೆ ಇರ್ತೀಯಾ? ಇವಾಗ ರಾತ್ರಿ ಎಲ್ಲ ಜರ್ನಿ ಮಾಡಿರ್ತೀವಿ. ನಿನ್ನೆ ಏಳು ಗಂಟೆಯಲ್ಲಿ ಅಲ್ಲಿ ಕಾರ್ ಹತ್ತಿರೋದು, ಇವತ್ತು ಬೆಳಗ್ಗೆ ಬಂದು ಊರು ತಲುಪಿದ್ದೀವಿ. ಎಷ್ಟು ದೂರ ಆಯಿತು, ಅಯ್ಯೋ ಭಗವಂತ. ನಂಗಂತೂ ಆಯಾಸನಪ್ಪ. ಕಾಫಿ ಕುಡಿದ್ಬಿಟ್ಟು ಸ್ನಾನ ಮಾಡಿ ಸ್ವಲ್ಪ ಹೊತ್ತು ಮಲಗ್ಬಿಡ್ತೀನಿ ನಾನು.
ಲೇ, ಆದರೂ ನಂಗೆ ಅಲ್ಲಿಂದ ವಾಪಸ್ ಬರೋದು ಇಷ್ಟನೇ ಇರಲಿಲ್ಲ. ಹಸಿನಪ್ಪನ ಮನೆಗೆ ಇರು ಅಂದಿದ್ರೆ ಇದು ಬಿಡ್ತಾ ಇದ್ನ.
ಎಲ್ಲ ದುಡುಕ್ ಬುತ್ತಿ ನಿಂದು, ದುಡುಕ್ ಬುತ್ತಿ. ನೋಡು, ಯಾವತ್ತಿದ್ರೂ ಆ ವಜ್ರ ನಮ್ಮ ಕೈಗೆ ಸೇರೋದು ಆಯಿತಾ? ಸುಮ್ಮನೆ ಟೆನ್ಷನ್ ಮಾಡ್ಕೊಂಬೇಡ, ಸ್ವಲ್ಪ ದಿನ ತಡಿ. ಹಸೀನಪ್ಪನ ಕೇಳಿದ್ರಲ್ಲ, ಬೇಕು ಬೇಡವಾದ್ದು ಎಲ್ಲ ತಗೊಂಡು ಕೊಟ್ಟರೆ ಅವನೇ ನಾವು ಹೇಳ್ದಂಗೆ ಕೇಳ್ತಾನೆ, ಆಯಿತಾ?
ಆದರೂ ಕಣ್ಣು ಮುಚ್ಚಿದ್ರು ಆ ವಜ್ರ ನನ್ನ ಕಣ್ಣು ಮುಂದೆನೇ ಬರ್ತೈತೋ ರವಿ. ರಾತ್ರಿ ಎಲ್ಲ ನಿದ್ದೆ ಮಾಡ್ತೀನೋ ಇಲ್ಲ ನಂಗಂತೂ ಗೊತ್ತಿಲ್ಲ.
ಏನು ವಜ್ರ ಅಂತವ್ರೆ ಇವರು? ಏನು ವಜ್ರದ ವ್ಯಾಪಾರಿಗಳ ಇವರು? ಅಯ್ಯೋ, ಎಂಥವ್ರ ಮನೆಗೆ ಬಂದು ಸೇರಿದ್ದೀನಿ ನಾನು. ಹಾಂ, ಅದೃಷ್ಟ ಬಂತು ನಂಗೆ. ಇವ್ರ ನಂಬಿಕೆ ಸಂಪಾದನೆ ಮಾಡ್ಬೇಕು ನಾನು. ಇವ್ರ ನಂಬಿಕೆ ಸಂಪಾದನೆ ಮಾಡಿದ್ರೆ ನಾನು ಕುಬೇರ್ನಾಗ್ಬಿಡ್ತೀನಿ. ಫಸ್ಟ್ ಇವ್ರ ನಂಬಿಕೆ ಸಂಪಾದನೆ ಮಾಡಬೇಕು. ಬಿಡು ಆ ವಿಷಯನ ಬಿಡು, ಮತ್ತೆ ಅಲ್ಲಿಗೆ ಹೋದ್ಮೇಲೆ ಆ ವಿಷಯದ ಬಗ್ಗೆ ಮಾತಾಡಬೇಕು, ಆಯಿತಾ?
ಸರಿ ಬಿಡು, ಇನ್ನೇನು ಮಾಡೋಕತ್ತೈತೆ. ಹಸಿನಪ್ಪನ ಹೇಳಿದ್ಮೇಲೆ ವರ್ಷಕ್ಕೊಂದ್ಸತಿ ಬಣ್ಣ ಚೇಂಜ್ ಆಗ್ತದೆ ಅಂತ, ಕಲರ್ ಅದು ಹೆಂಗೋ ಚೇಂಜ್ ಆಗ್ತೈತೆ.
ಏ, ಅಲ್ಲಿನ ಇದು ಯಾರು ಗೊತ್ತು? ಅವ್ರು ಹೇಳಿದ್ರಲ್ಲ ನಮಗೂ ಗೊತ್ತಿಲ್ಲ ಅಂತ. ಯಾರು ಅಲ್ಲಿ ಹೋಗಲ್ವಂತಲ್ಲ.
ಎಷ್ಟು ದೊಡ್ಡ ಡೈಮಂಡ್ ಅದು.
ಮತ್ತೆ ಅದ್ರ ವಿಷಯ ಮಾತಾಡಬೇಡ, ಸುಮ್ಮನೆ ಇರು. ನಡಿ ಮಲ್ಗ್ ನಡಿ. ಡೈಮಂಡು ವಜ್ರ, ಓಹೋ, ಇವ್ರು ಯಾರೋ ದೊಡ್ಡ ಕೂಳುಗಳೈತಂಗವ್ರಪ್ಪ. ಹೊಡಿತಾ ರಜಪ್ಪ ಲಕ್ಕು. ಹ್ಞೂ, ನಿಂಗೂ ಡೈಮಂಡ್ ಕೊಟ್ಟೆ ಕೊಡ್ತಾರೆ ಅವರು. ಹೆಂಗೋ ನಿಮ್ಮೂರಾಗ ಶಾನ್ ಬಗ್ರು ಮೀನ್ಸ್ಬಿಡ್ತೀಯ, ಅಷ್ಟು ಶ್ರೀಮಂತನಾಗ್ಬಿಡ್ತೀಯ ನೀನು.
ಹ್ಞೂ ಸರಿನಪ್ಪ.
ನನ್ನ ಮಗನ್ನ ನನ್ನ ಹೆಂಡ್ತಿನ ಈ ಮನೆಗೆ ಕರ್ಕೊಂಬಂದ್ಬಿಟ್ರೆ ಇವರು ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡೋದು ಜಾಸ್ತಿ ಟೈಮ್ ಹಿಡಿಯಲ್ಲ. ಕರ್ಕೊಂಬರ್ಬೇಕು. ಅವಾಗ ಎಷ್ಟೊತ್ತಾಗೋದು? ಅದೇ ಇಷ್ಟೊತ್ತು ಮಲ್ಕೊಂಬಿಟ್ಟಿದ್ದೀನಿ ನಾನು. ಓ, ಯಾರ ಜೊತೆ ನಾನು ಓಡಾಡ್ಕೊಂಬರೋಣ, ಅದೇನೈತೆ? ಓ ಸ್ವಾಮಿ, ನಮ್ಮಪ್ಪ ಭಗವಂತ ಕಾಪಾಡಪ್ಪ. ಅಯ್ಯೋ ಭಗವಂತ, ನಾನು ಎಲ್ಲಿದ್ದೀನಿ? ಇದೇನಿದು ಕಾಡು? ಅಲ್ಲ, ನಾನೆಲ್ಲಿ ಬಂದು ನಿಲ್ಕ ಮನೆಗೆಲ್ಲ ಮಲ್ಕೊಂಡಿದ್ದೆ ನಾನು. ರಾಮ ರಾಮ, ಏ ಆಟ ಆಡಿಸ್ಬೇಡ, ನನ್ನನ್ನು ಯಾಕೋ ಇಲ್ಲಿ ತಂದು ಮಲಗ್ತಿದ್ಯಾ? ಹಾಂ ರಾಮು, ರಾಮ. ಅಲ್ಲ, ಇದ್ಯಾಕೆ ಇಂಥ ದಟ್ಟವಾದ ಅರಣ್ಯಕ್ಕೆ ಬಂದಿದ್ದೀನಿ ನಾನು? ಅಯ್ಯೋ, ಏನಾಯಿತು? ನಾನು ಸರೋಜಮ್ಮನ ವಿಷಯ ಕೇಳಿದ್ದಕ್ಕೆ ಇವನು ತಂದು ನನ್ನ ಇಲ್ಲಿ ಬಿಟ್ಬಿಟ್ಟು ನಾ ಹೆಂಗೆ? ಇಂಥ ಕಾರಣ ನಾನು ಜೀವಮಾನದಾಗ ಯಾವತ್ತೂ ನೋಡಿಲ್ಲಲ್ಲಪ್ಪ. ಅಲ್ಲೇನೋ ದಾರಿ ಕಾಣಿಸ್ತೈತಂಗೆ, ತಡಿ ಹೋಗೋಣ. ಅಯ್ಯೋ, ಎಲ್ಲಂತ ಹೋಗೋದು? ಇದೇನು ಇಂಥ ಕಾಡು? ಇಲ್ಲೆಲ್ಲೂ ದಾರಿ ಇಲ್ಲಲ್ಲ, ಇಲ್ಲೆಲ್ಲೂ ದಾರಿನೂ ಇಲ್ಲ. ಎಲ್ಲಿಗಪ್ಪ ಹೋಗೋದು ನಾನು? ಹಾಂ, ಎಲ್ಲಿಗೆ ಹೋಗೋದು? ಯಾರನ್ನ ಇದ್ರೇನಪ್ಪ? ಯಾರಾದರೂ ಇದ್ರೆ ಇಲ್ಲಿ ಬಂದಂಗೆ ಸಹಾಯ ಮಾಡ್ರಪ್ಪ. ನಾನು ಈ ಕಾಡಕ್ಕೆ ಹೊಸಬ್ನು. ಯಾರನ್ನ ಇದ್ದೀರಾ? ಯಾರಾದರೂ ಇದ್ರೆ ತಾನೇ ನನ್ನ ಮಾತು ಕೇಳ್ಸಕ್ಕ. ಅಯ್ಯೋ ಭಗವಂತ, ಎಂಥ ಕಾಡಕ್ಕೆ ಬಂದ್ಬಿಟ್ಟಿದ್ದೀನಪ್ಪ. ನನ್ನ ಮನೆಯೊಳಗೆ ಮಲ್ಕೊಂಡಿರೋದು ನಂಗೆ ಚೆನ್ನಾಗಿ ಜ್ಞಾಪಕ ಇಲ್ಲಿಗೆ ಹೆಂಗೆ ಬನ್ನಿ? ನಾನೇನಪ್ಪ ಮಾಡೋದು? ಯಾವನ ಕಾಡು ಪ್ರಾಣಿಗಳು ಬಂದ್ಬಿಡ್ತಾವೋ ಏನೋ. ಹೌದು, ನನ್ನ ಹತ್ರ ಫೋನ್ ಇತ್ತಲ್ಲ, ಫೋನ್ ಆದರೂ ಮಾಡೋಣ ತಡಿ. ಜೋಬಾಗೆ ಇಟ್ಕೊಂಡಿದ್ನಲ್ಲ ಫೋನ್ನ, ಫೋನ್ ಏನಾಯಿತು? ಏನಾಯಿತು ಫೋನು? ಈ ಜೋಬಾಗೂ ಇಲ್ಲ. ಅಂಬುಜಿ ಏನನ್ನು ಎತ್ಬಿಟ್ಲ ಹೆಂಗೆ ಫೋನ್ನ? ಅಯ್ಯೋ, ಅವಳು ಪಾಸ್ಕುಲ, ಅವಳಿಗೆ ಬರ್ಬಾದ್ರೋಗ ಬಂದು ಹೊತ್ಕೊಂಡು ಹೋಗ. ಎಂಥ ಟೈಮಾಗಿ ಹೆಂಗೆ ಮಾಡ್ತಾಳೆ ನೋಡಿ ಇವಳು. ಇವಾಗ ಫೋನ್ ಇದ್ದಿದ್ರೆ ಫೋನನ್ನ ಮಾಡಿದ್ರೆ ಯಾರನ್ನ ಬಂದು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಮ್ಮ ಅಂಬುಜಿ ಅವಳೆಲ್ಲ ಅವಳೇ ಕಡಿಮೆ ಆದವಳೆ, ಅವಳು ಎತ್ಬಿಟ್ಟವಳೆ ಫೋನ್ನ. ಹ್ಞೂ, ಇನ್ಯಾರೂ ಮುಟ್ಟಲ್ಲ ನನ್ನ ಫೋನ್, ಅವಳೇ ಏನೋ ಕಿತಾಪತಿ ಮಾಡಿರೋದು. ಎತ್ಬಿಟ್ಟು ಅವಳ ಫೋನ್ನ. ತಡಿ, ಇಲ್ಲಿ ಯಾವುದೋ ದಾರಿ ಕಾಣಿಸ್ತದೆ, ಹೋಗನ್ ತಡಿ. ಅಯ್ಯೋ, ಎಲ್ಲಿಂದ ಎಲ್ಲಿ ನೋಡು ಕಾಡೆ ಅಲ್ಲಪ್ಪ. ನಾನು ಯಾಕೆ ಬಂದು ಈ ಕಾಡಕ್ಕೆ ಸಿಕ್ಕಾಕಣ್ಣೋ ಭಗವಂತ ನಮ್ಮಪ್ಪ, ಎಲ್ಲಿದೆಯೋ ಶಿವಪ್ಪ. ಅಯ್ಯೋ, ಇವಳಿಗೆ ಬರಬಾರ್ದು ರೋಗ ಬಂದು ಹೋಗ ಹೋಗು. ನನ್ನ ಫೋನ್ ಎತ್ಕೊಂಬಿಟ್ಟವಳಲ್ಲ ಈ ಅಂಬುಜಿಯೇ, ಏನು ಮಾಡೋದು ಇವಳನ್ನ ಹೇಳು. ಏ ಅಂಬುಜಿ, ಏಯ್ ಥೋರ್ತಿಯರಿಗೆ ಮನೆಗಿಲ್ಲಲ್ಲ, ನಾನು ಕಾಡಾಗಿದ್ದೀನಿ. ಎಲ್ಲಿಂದ ಎಲ್ಲಿಗೆ ನೋಡು ಮರಗ್ಲೆ. ಓಹೋ ಹೋ, ಏನಪ್ಪ ಇಷ್ಟಿಷ್ಟಪ್ಪ ಮರಗ್ಲವೇ. ಇವನ ಕೊಯ್ಕೊಂಡೆ ನಾವು ಹೋದ್ರೆ ನಮ್ಮೂರಾಗಿಂದು ಮನೆಗಳಿಗೆಲ್ಲ ಬಾಗ್ಲುಗಳಾಗ್ತವೆ. ಹ್ಞೂ ಅಲ್ಲ, ಅದು ಯಾಕೇನು ಬಂತು ರೋಗ? ನನ್ನನ್ನು ಕರ್ಕೊಂಬಂದು ನಡಿ ಕಾಡಾಗ ಬಿಟ್ಬಿಟ್ಟು ಹೋಗೋರೆ, ಇವ್ರ ಮಗಳು ಮುಚ್ಚೋಗ. ಇಲ್ಲ ನಮ್ಮ ಅಂಬುಜಿದೆ ನನ್ನ ಕತೆನಾ? ಇವಳೇ ನನ್ನ ತಂದು ಬಿಟ್ಬಿಟ್ಟು ಓಡ್ಬಿಟ್ಲಾ? ನಮ್ಮ ಅಂಬುಜಿ ಮ್ಯಾಗೆ ನಂಗೆ ಅನುಮಾನ, ಅವಳೇ ಏನೋ ಕಿತಾಪತಿ ಮಾಡಿರೋದು. ಹ್ಞೂ ನನ್ನ ನೀ ಟ್ಯಾಂಕಿ ಹತ್ರ ಆ ಕಡೆಯಿಂದ ಜಯಮ್ಮನ ಬಂದು ಈ ಕಡೆಯಿಂದ ನಾನು ಹೋಗಿದ್ದೀನಿ. ಆ ಜಯಮ್ಮನ ನೋಡಿ ನಗಿತಾ ಇದೀಯಾ ಅಂತ ಕೇಳ್ತಾಳೆ. ಇವಳಿಗೇನು ಬಂದಿರೋದು? ಆ ಜಯಮ್ಮನ ನೋಡಿ ನಾನು ಯಾಕೆ ನಗಿಲಿ ಹೇಳು? ಇರೋ ಇಬ್ಬರು ಎಂಟು ಕಟ್ಕೊಂಡು ಹೆಗ್ಲಾರ್ದಿರ ಬಿಟ್ಟಿದ್ದೀನಿ, ಜಯಮ್ಮನ ನೋಡಿ ನಗಿತೀನಂತೆ ನಾನು. ಇವಳು ಬಾಯ್ಕ ಮಣ್ಣಾಕ ಹೋಗು. ಯಪ್ಪ, ನನ್ನ ತಂದು ಕಾಡಾಗಿ ಬಿಟ್ಬಿಟ್ಟು ಹೋಗೋರಲ್ಲಪ್ಪ. ಏನು ಕಾಡು ಪ್ರಾಣಿಗಳಿಗೆ ಆಹಾರ ಗೀಹಾರ ಆಗ್ಬಿಡ್ತೀನ ಹೆಂಗೆ? ಹೋಗ್ಲಿ ಬಿಡು, ಸತ್ತು ಆ ಮಣ್ಣಾಗ ಮಣ್ಣಾಗೋ ಬದಲು ಕಾಡು ಪ್ರಾಣಿಗಳಿಗೆ ಆಹಾರನ ಆಗೋಣ, ಇನ್ನೇನು ಮಾಡೋಕ್ಕಾಗ್ತದೆ. ಇಲ್ಲಿ ಯಾವುದೋ ದಾರಿ ಕಾಣಿಸ್ತದೆ ನೋಡೋಣ. ಅಯ್ಯೋ, ದಾರಿನೂ ಇಲ್ಲ, ಯಾವುದೂ ಇಲ್ಲ, ಏನೂ ಇಲ್ಲ ಇಲ್ಲಿ. ಭಗವಂತ ಕಾಪಾಡಪ್ಪ. ಏನಪ್ಪ ಮಾಡೋದು? ಆ ಈ ಮರಗಳು ನೋಡಪ್ಪ ಎಷ್ಟೆಷ್ಟು ಹತ್ರವೇ. ಇದು ಯಾವ ಕಾಡು, ಏನು ಕತೆ? ಈ ಫೋನ್ಗಳಾಗ ಟಿ ವಿನಾಗ ನೋಡ್ತಾ ಇದ್ನಿ, ಅದೇನೋ ಅಮೆಜಾನ್ ಕಾಡಂತೆ. ಅದಕ್ಕೇನು ನಾ ಬಂದ್ಗಿಂದು ಬಿಟ್ಟಿದ್ದೀನ ಹೆಂಗೆ ನಾನು? ಇಲ್ಲ ಬಂದಿರಬೇಕು. ಏನೋ ಹಿಂದ್ಗಡೆ ಸರ್ಸಾರ ಅಂತ ಇದಲ್ಲಪ್ಪ, ಯಾವ್ದೋ ಕಾಡು ಪ್ರಾಣಿ ಬಂತ? ಅಲ್ಲಿ ಯಾವುದೋ ದೇವಸ್ಥಾನ ಕಾಣಿಸ್ತಾ ಇದಲ್ಲ, ತಡಿ ದೇವಸ್ಥಾನ ತಕನ ಹೋಗೋಣ. ಅಲ್ಲ, ಈ ಅಮೆಜಾನ್ ಕಾಡಾಗ ದೇವಸ್ಥಾನಗಳಿರ್ತವ? ತಡಿ ಹೋಗಿ ನೋಡೋಣ. ಅಬ್ಬಬ್ಬ, ಯಾವುದೋ ದೇವಸ್ಥಾನ ಸಿಕ್ತು. ಇವ್ರು ಅಷ್ಟೊತ್ತು ಕೂತ್ಕೊಳ್ಳೋಣ ತಡಿ. ಇಲ್ಲೇ ಇಲ್ಲ ನಮ್ಮ ಮುರುಗಾಗ, ನನ್ನ ಕೈಲಿ ಆತ ಎಲ್ಲ ಓಡಾಡಕ್ಕ ಸುಸ್ತಾಗ್ತದೆ. ಓ, ಯಾವುದೋ ಪಾಳು ಬಿದ್ದಿರೋ ದೇವಸ್ಥಾನ, ಒಳಕ್ಕೆ ಹೋಗೋಕ್ಕಾಗ್ತದೇನೋ ತಡಿ ನೋಡೋಣ. ಓಹೋ ಭಗವಂತ ಪರಮಾತ್ಮ ನಮ್ಮಪ್ಪ, ಯಾಕಪ್ಪ ನಾನು ಯಾವುದೋ ದೇಶದ ಕಾಡ್ಗೆ ಹೋಗ್ಬಿಟ್ಟಿದ್ನಿ ಅನ್ಕೊಂಡಿದ್ನಲ್ಲಪ್ಪ, ನಾನು ಇಲ್ಲೇ ಇದ್ದೀನಿ. ಓಹೋ, ನಾನು ಯಾವತ್ತೂ ನೋಡಿಲ್ಲ ಅಲ್ಲಪ್ಪ ಇಂಥ ದೇವ್ರನ್ನ. ಭಗವಂತ ಅಮ್ಮಮ್ಮ, ಸಾರ್ಥಕ ಆಯಿತು ನನ್ನ ಜೀವನ. ಬುಕ್ಕುಗಳಾಗ ಟಿ ವಿಗಳಾಗ ನೋಡ್ತಾ ಇದ್ನಿ, ಹ್ಞೂ ನಾಗಪ್ಪನ ತಲೆ ಮೇಲೆ ಹಿಂಗೆ ವಜ್ರ ಇರ್ತದೆ ಅಂತ. ಇವತ್ತು ಕಣ್ಣಾರೆ ನೋಡ್ಬಿಟ್ನಿ. ಹ್ಞೂ ಭಗವಂತ ನಮ್ಮಪ್ಪ ಸ್ವಾಮಿ, ಇದ್ದಿದ್ದ ಆಯಾಸ ಎಲ್ಲ ಹೊಟ್ಟೋಯ್ತು ನಂಗೆ. ಹಾಂ, ನನ್ನನ್ನು ಯಾಕಪ್ಪ ಇಲ್ಲಿ ಕರ್ಸ್ಕೊಂಡಿದ್ಯಾ? ನನ್ನಿಂದ ಏನಾಗಬೇಕಪ್ಪ? ಈ ಮುದ್ದು ಜೀವದಿಂದ ಏನಾಗಬೇಕು? ಈ ಹೋಗೋ ಪ್ರಾಣದಿಂದ ಏನಾಗಬೇಕಪ್ಪ? ನನ್ನನ್ನು ಯಾಕಪ್ಪ ಇಲ್ಲಿ ಕರ್ಸ್ಕೊಂಡಿದ್ಯಾ? ಕಾರಣ ಇಲ್ದಿರ ನಾನು ಇಲ್ಲಿಗೆ ಬಂದಿಲ್ಲ, ಏನೋ ಕಾರಣ ಇರಬೇಕು. ನೋಡೋಣ ಏನು ಕಾರಣ ಅಂತ, ಕಾದು ನೋಡ್ತೀನಿ ಏನು ಕಾರಣ ಅಂತ. ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ.
ಮುಂದುವರಿಯುವುದು.